ಸರ್ ನೋಡ್ರಿ, ಭಾಳಷ್ಟು ಜನ ಫೋನ್ ಮಾಡಿ ಕ್ಯಾಶ್ ಕೇಳ್ತಿದ್ರಿ ನೀವು. ಅದಕ್ಕೂ ಆಗಿ ಹನುಮಂತನ ಹತ್ರ ಈಗ ಒಂದು ಕ್ವಶನ್ ಕೇಳಾತಿನ ನೋಡ್ರಿ. ಈ ಕಡೆ ಒಂದಿಷ್ಟು ಮರಿಗಳದವ. ಈ ಕಡೆ ನಾನು ಬಂದಿದ್ನ ಈ ಒಂದು ಬ್ಯಾಚ್ ತೊಗೊಂಬಂದು ಕಾಸು ಇಳಿಸ್ಯಾರ. ಇದು 8,000ದಂಗೆ ಇವು ಮರಿ ತೊಗೊಂಡಾರ. ಇವೇನದ ನೋಡ್ರಿ, ಈಗ ಆಲ್ರೆಡಿ ಮಾರಕ್ಕೆ ಬಂದಾವ ಇವು. ಲೈವ್ ವೇಟ್ 32-35 kg ಅದಾವು. ಅದು ಎಷ್ಟು ತಂದಿದ್ದ ನೀವು ಮರಿ?
ಇವು 6700 ಅಣ್ಣ.
6,700 ತಂದ ಮರಿ 2 ತಿಂಗಳ
2 ತಿಂಗಳ 20 ದಿನ ಆಯ್ತು.
20 ದಿನದಾಗ ಈಗ ಮಾರ್ತಾವ್ರಿ. 12,000ದ ಮ್ಯಾಗ ಮಾರ್ತಾವ ಮರಿ ಇವ. ಈಗ ಇವೊಂದು ದಿವ್ಸ ಅದಾವು. ಇಷ್ಟು ಈ ನಮ್ಮನೆಲ್ಲ ಇವರು ಸಾಕ್ಯಾರ, ಚೆನ್ನಾಗಿ ಗ್ರೋತ್ ಬಂದವು. ಇವ್ರದೇ ಆದಂಥ ಓನ್ ಫೀಡ್ ಐತಿ. ಹಂಗಾಗಿ ಇವ್ರ ಹತ್ರ ಅನುಭವ ಜಾಸ್ತಿ ಇರೋದ್ರಿಂದ ಈ ಒಂದು ಕ್ವಶನ್ ಕೇಳತ್ತೀನಿ. ಏನಪ್ಪ ಅಂತಂದ್ರೆ, ಮರಿಗಳನ್ನ ತಂದು ಆಮೇಲೆ ಈ ರೀತಿ ಮಾರೋ ತನಕ ಅವ್ರು ಏನೇನು ಮಾಡ್ತಾರ ಅನ್ನೋದನ್ನ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡತ್ತೀನಿ. ಈ ಒಂದು ವಿಡಿಯೋನ ಸೇವ್ ಮಾಡ್ಕೋರಿ, ಡೌನ್ಲೋಡ್ ಮಾಡ್ಕೋರಿ, ಲೈಕ್ ಮಾಡ್ಕೋರಿ. ಆ ಪೂರ್ತಿಯಾಗಿ ನೋಡ್ರಿ, ನಿಮ್ಗೊಂದು ಟ್ರೈನಿಂಗ್ ಬಂದಾಗ ಆಗುತ್ತೆ. ಇನ್ನೊಬ್ರನ್ನ ಕೇಳೋ ಅವಶ್ಯಕತೆ ಇರೋಲ್ಲ, ಟ್ರೈನಿಂಗ್ ಕೊಟ್ಟಂಗೆ ಆಗುತ್ತೆ. ಬರ್ರಿ, ಕೇಳ್ತೀನಿ ಈಗ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಹೌದಣ್ಣ, ಇದನ್ನ ಹೇಳ್ಬೇಕಾಗೈತಿ ನಾನು. ಯಾಕಂದ್ರ ಒಬ್ಬೊಬ್ರು ನಾನು ಮುಸುರಿ ಹೊಡಿತ್ನಾಗ ಆಗಲಿ, ಮರಿ ಮೇಯ್ಸುತ್ನಾಗ ಆಗಲಿ, ನಮ್ಗೆ ಅದ್ರ ಬದಲು ಹೇಳಪ್ಪ ಅಂತ ಹೇಳಿದಾಗ ನನಗೂ ಅಣ್ಣ ಮಾತಾಡೋಕ್ಕೂ ಟೈಮ್ ಇಲ್ಲ. ಈಗ ಒಂದು ನಾನ ಒಂದು ಉದ್ದದಾಗ ನಾ ದಗದ ಮಾಡೋ ಹೇಳಿದಾಗ ಫೋನ್ಗಳು ಬಂದ್ರೆ ಏನು ಮಾತಾಡೋಕ್ಕಾಗತ್ತಣ್ಣ? ಎಷ್ಟು ಹಾಂ ಇದನ್ನ ಮಾಡಿಬಿಡುವಂತೆ ಅದನ್ನ ಹೇಳ್ತಾನ.
ಈ ವಿಡಿಯೋ ಕಳಿಸ್ಬಿಡ್ರಿ ಲಿಂಕ್ ನೆಕ್ಸ್ಟ್.
ಮರಿ ತರ್ಬೇಕು ನಾ ಮೊದಲು ಚಾಯ್ಸಿಂಗ್ ಮರಿ ತರುತ್ತೆ, ಚಾಯ್ಸಿಂಗ್ ಮರಿ ತರೋದು. ತಂದ ನಂತರ ಮರಿಗೆ ಇವು ನಿನ್ನ ಮನೆ ಬಂದವಣ್ಣ.
ಚಾಯ್ಸಿಂಗ್ ಮರಿ ಅಂದ್ರೆ ಹೆಂಗಿರ್ಬೇಕು?
ಮರಿ ಅಂದ್ರೆ ಅಣ್ಣ ಒಂದೇ ಲೆವೆಲ್ ಮರಿ ಇರ್ಬೇಕು.
ಅಂದ್ರೆ ಒಂದು 2 ತಿಂಗಳದ, ಒಂದು 4 ತಿಂಗಳದ.
ನೀವು ಏನು ಪಟ್ಟಿ ರೇಂಜ್ ಹಾಕ್ತಿರಲ್ಲ, ಒಂದೇ ರೇಂಜದಲ್ಲಿ ಮರಿ ಇರ್ಬೇಕು.
ಅಂದ್ರೆ 2 ತಿಂಗಳು 2 ತಿಂಗಳು ಮರಿ ಇರ್ಬೇಕು, 4 ತಿಂಗಳು 4 ತಿಂಗಳು ಇರ್ಬೇಕು.
ಹಾ ಮರಿ ಇರ್ಬೇಕು. ಅದ್ರೊಳಗೆ ಒಂದು ದೊಡ್ಡ ಮರಿ, ಸಣ್ಣ ಮರಿ, ಅದ್ರೊಳಗೆ ಒಂದು 1.5 ತಿಂಗಳ ಮರಿ, ಈ ತರ ಇದ್ರ ಏನಾಗ್ತೈತೆ ಅಂದ್ರೆ ನಾಳೆ ಮಾರು ಮುಂದು ನಿಗಾ ಸಿಗಲ್ಲ ಅಣ್ಣ.
ಹ್ಞೂ
ತಿನ್ನುತ್ತ ಮುಂದು ಸರಿಯಾಗಿ ತಿನ್ನಲ್ಲ. ದೊಡ್ಡ ಮರಿ ಮುಂದೆ ಹೋಗಿ ತಿಂತತಿ, ಸಣ್ಣ ಮರಿ ಹಿಂದೆ ನಿಂತ್ಕೋತತಿ.
ಹ್ಞೂ
ಈ ತರ ಆಗೋ ಟೈಮ್ದಾಗ ಒಂದೇ ಲೆವೆಲ್ ಮರಿ ಹಾಕ್ಬೇಕಣ್ಣ. ತಂದು ಕುಣ ಅರ್ಜಿ ಲೀಟರ್ ಪೌಡರ್ ಹಾಕೊಳ್ಳೋದಾಗ್ಲಿ, ಅರ್ಜಿ ಲೀಟರ್ ಪೌಡರ್ ಅಂದ್ರೆ ಎನರ್ಜಿ ವೀಕ್ ಆಗಿರ್ತಾವು, ದೂರಿನ ತಂದಿರ್ತೀರಿ.
ಯಾವ ಪೌಡ್ರ್? ಅರ್ಧ ಲೀಟ್ರ್ ಅಂದ್ರೆ ಎನರ್ಜಿ. ಹಾಂ. ಹ್ಞೂ
ಹಳದಿ ಪೌಡರ್ ತಳಿ ಒಂದು ಬರ್ತೈತಿ, ಅಡ್ರೆಸ್ ಏನೋ ಐತೆ ಅದ್ರ ಹೆಸರು, ನನಗೂ ಅಷ್ಟು ಬರಂಗಿಲ್ಲ.
ಹ್ಞೂ
ಹಳದಿ ಪೌಡ್ರ್ ಅಂದ್ರೆ ಕೊಡ್ತಾರೆ ಮೆಡಿಕಲ್ದಾಗ.
ಹ್ಞೂ
ಆ ಪೌಡ್ರ್ ಆಗಲಿ ಹಾಕೊಂಡ ನಾ ಇದ್ರ ಹಾಕೊಂಡ ಸಣ್ಣಗೆ ಏನು ಮಾಡೋದು, ಮೊದಲು ಒಂದು ಈಟ ಸಣ್ಣ ಪ್ರಮಾಣದಾಗ ಫೀಡ್ ತಿನ್ಸ್ಬೋದು. ಒಂದು 3-4 ದಿನ ಆದ ನಂತರ ಜಂತಿನ ಸೆಟ್ಟಿಂಗ್ ಮಾಡ್ಕೊಳ್ಳೋದು.
ಹಿಂಗೆ ಜಂತಿನ ಔಷಧ ಹಾಕೋಬೇಕು.
ಜಂತಿನ? ಹಾಂ ಹಾಂ
ಹಾಕೊಂಡ ನಂತರ ಮರುದಿವ್ಸ ಬೆಳಗ್ಗೆ ಜಂತಿನ ಔಷಧ ಹಾಕೊಳ್ಳೋದಂದ್ರೆ ಬೆಳಗ್ಗೆ ಎದ್ದು ಪುನಃ ಎಲ್ಲ ದವಣಿ ಕ್ಲೀನ್ ಮಾಡಿ ಅವಕ್ಕೆ ಹಾಕಿ ಒಂದು 2-3 ತಾಸು ಗ್ಯಾಪ್ ಇಟ್ಬಿಡ್ಬೇಕು.
ಹ್ಞೂ.
ಗ್ಯಾಪ್ ಇಟ್ಟ ನೀವು ಫೀಡ್ ಕೊಡ್ರಿ, ಮೇವು ಕೊಡ್ರಿ, ಎಲ್ಲ ಕೊಡ್ರಿ. ಮತ್ತು ಮರಿ ಈಗ ಟೈಮ್ ಎಷ್ಟಾಯ್ತನ?
ಈಗ 7:30 ಆತು.
7:30. ನನ್ನ ಮರಿ 2 ಮೇವು ತಿಂದ್ವಿ ಆಲ್ರೆಡಿ ಅಣ್ಣ.
ಹ್ಞೂ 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 ಹೌದು.
ಈಗ ನಿನ್ನ ಮುಂದೆ ಹಾಂ 2 ಮೇವು ತಿಂದು ಇನ್ನು 2 ಮೇವು ತಿಂತಾವಣ.
ಹ್ಞೂ ಹ್ಞೂ
9:30 10 ಗಂಟೆಗೆ ಮರಿ ಕ್ಲೋಸ್.
ಹ್ಞೂ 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 ಹ್ಞೂ
ಮರಿ ಮಕ್ಕೋಬೇಕಣ್ಣ. 4 ಗಂಟೆ ತನ ನೀನು ಸಾಯಂಕಾಲ 4 ಗಂಟೆಗೂ ನೋಡಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಮರಿ ನೀ ಬಂದ್ರೂ ಎದ್ದಿಲ್ಲಾಗಿದ್ದು ಎದ್ದಿದ್ದು ಅಣ್ಣ. ಎಳಬಾರ್ದು ಮರಿ.
ಹ್ಞೂ
ಮರಿ ಆಸಕ್ತಿ ಕೊಟ್ಟು ಎದ್ದು ಗಸಗನ ಬರಬಾರ್ದು. ಆ ಟೈಪ್ ಮೇಯಿಸಿ ಬಿಡ್ಬೇಕು.
ಹ್ಞೂ ಹ್ಞೂ
ಆ ಟೈಮ್ ಹೇಳಿದಾಗ ನನಗೆ ಫೋನ್ನೇ ಮಾತಾಡೋಕ್ಕಾಗತ್ತ ಅಂತ ಹೇಳಿನಿಲ್ಲ, ಅದ ಉದಾಹರಣೆ.
ಹ್ಞೂ
ಒಂದ್ ಕಡೆ ಹಾಕಿರ್ತನ, ಒಂದು ಫೋನ್ ಬಂದ್ರೆ ಮಾತಾಡೋದ್ರ ಒಟ್ಟಿಗೆ ಮರಿ ಬಡದಾಡ್ತಾವ, ಕಾಲು ಸಿಕ್ಸ್ಕೊತಾವ, ಏನ್ರ ಮಾಡ್ಕೋತಿರ್ತಾವ.
ಹ್ಞೂ ಹ್ಞೂ ಹ್ಞೂ
ಬಡ ಬಡ ಮಾಡೋದಾಗ ಮಾಡಿ ಕೂತ್ ಮಾತಾಡೋದು. ಇಲ್ಲಿ ಫೋನ್ಯಾಗ ಹೇಳೋದೇ ಇದಾಗ ಅವ್ರಿಗೆ, ನೀವು ಒಂದನೇ ಟೈಮ್ ಫೀಡ್ ಹಾಕೋರಿ, ಎರಡನೇ ಟೈಮ್ ಸೈಲೇಜ ಫೀಡ್ ತಿಂದ್ಕೊಂಡು ಸೈಲೇಜ್ ಯೂಸ್ ಮಾಡ್ಕೋರಿ.
ಹ್ಞೂ ಹ್ಞೂ ಹ್ಞೂ.
ಸೈಲೇಜ್ನಾಗೂ ಡ್ರೈ ಇದು ತಗೋರಿ.
ಫೀಡ್ ಯಾವುದು ನಿಮ್ದು ಹಾಕ್ತೀರಿ ನೀವು?
ನಮ್ದು ಹಾಕ್ತೀವಣ್ಣ.
ಹ್ಞೂ
ಅಣ್ಣ ನೋಡ್ರಿ, ಈಗ ಏನಾಗ್ಬಿಡತೈತಿ, ಹನುಮಂತ ಅವ್ನ ಫೀಡ್ ಹೋಗೋ ಸಂಬಂಧ ಏನ್ರ ಒಂದು ಹೇಳ್ತಾನಂತ ಅದನ್ನ ಅವ್ರಿಗೆ ನಮ್ದು ಫೀಡ್ ಹಾಕ್ರಿ, ನೀವು ಯಾವ್ದು ನಿಮಗೆ ಫೀಡ್ ಅನ್ಸತ್ಲಿ ಅದನ್ನು ಹಾಕ್ರಿ.
ಹ್ಞೂ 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 ಹ್ಞೂ
ಹತ್ತತ್ತು ಮರಿ ಟ್ರೈ ಮಾಡ್ರಿ. ನಾ ಹೇಳೋದು ಹನುಮಂತನ ಫೀಡ್ ಸರಿಯಾಗಿ ಬಂದಿಲ್ಲ, ಹನುಮಂತನ ಫೀಡ್ ತೊಗೋಬೇಡ್ರಣ್ಣ ನೀವು.
ಹ್ಞೂ
ನಿಮ್ಗೆ ಒಳ್ಳೆ ಫೀಡ್ ಬಂದದ ತೋರಿ.
ಹ್ಞೂ
ನಾ ನಿಮ್ಮನ್ನ ಹಾದಿ ತಪ್ಸಾವಲ್ಲ, ಚಲೋ ಹಾದಿ ಹಿಡ್ರಿ ಅಂತ ಹೇಳಿ ನಾ ಮೋಸ ಮಾಡವಲ್ಲ.
ಹ್ಞೂ
ನಾ ಏನು ಹೇಳೋದು, ಒಳ್ಳೆ ಫೀಡ್ ಹಾಕ್ರಿ, ಒಳ್ಳೆ ರಿಸಲ್ಟ್ ತೆಗೀರಿ.
ಹ್ಞೂ.
ಯಾವ್ದು ರಿಸಲ್ಟ್ ಬರುತ್ತೆ ಅದನ್ನ ಕಂಟಿನ್ಯೂ ಮಾಡ್ರಿ.
ಆಯ್ತು, ಈಗ 10 ಗಂಟೆ ಒಳಗೆ 4 ಫೀಡ್ ತಿಂತಾವೆ.
ಹಾಂ, ತಿಂತಾವಣ.
ಹಾಂ.
ಫಸ್ಟ್ ಎದ್ಕುಣ ಫೀಡಣ, ಆಮ್ಯಾಗ ಸೈಲೇಜ, ಆಮ್ಯಾಗ ಈ ಮೊಣಕಿನ ಹೊಟ್ಟು ಒಂದೈತಿ ನಮ್ಮದು, ಮೊಣಕಿನ ಹೊಟ್ಟು ಹಾಕ್ತಿವಿ, ತೊಗರಿ ಹೊಟ್ಟ ಶೇಂಗಾ ಹೊಟ್ಟ ಮುಗಿತಣ.
ಹ್ಞೂ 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 ಹ್ಞೂ
ಇಷ್ಟು ಹಾಕಿದೀವಿ, ಮರಿ ಮಕ್ಕೊಂಡ್ಬಿಟ್ಟೋಣ.
ಹ್ಞೂ ಹ್ಞೂ.
5 ಗಂಟೆ ತನ ಅಣ್ಣ, 5 ಗಂಟೆ ತನ ಅಣ್ಣ ಮರಿ ಎಳಂಗಿಲ್ಲ ಅಣ್ಣ. 5 ಗಂಟೆಗೆ ಎದ್ದು ಒಂದು ಹೊಟ್ಟೆ ತಿನ್ಸ್ಕೊತೀವಿ, ಆಮೇಲೆ ಫೀಡ್ ಹಾಕ್ತೀವಿ. ಫೀಡ್ ಹಾಕಿದ ನಂತರ ಮತ್ತೆ ಸೈಲೇಜ್ ಸೇಮ್ ಟೈಮ್ ಅಣ್ಣ. ಮುಂಜಾನೆ ಏನು ಮಾಡ್ತೀವಲ್ಲ ಸಾಯಂಕಾಲ ಅದಣ್ಣ. ಮರಿಗೆ ಡೈಜೆಷನ್ ಆಗ್ಬೇಕಣ್ಣ, ಮಕ್ಕೊಂಡು ರೆಸ್ಟಿಗೆ ಬಿದ್ದು ಡೈಜೆಷನ್ ಆಗ್ಬೇಕು. ಅದು ಹೈಟೆಕ್ ಶೆಡ್ಡಿಂದ ಹೇಳಿನಲ್ಲಣ್ಣ, ಹೈಟೆಕ್ ಶೆಡ್ಗೆ ಅದಕ್ಕೆ ಚೆನ್ನಾಗಿ ಊಟದ ವ್ಯವಸ್ಥೆ ಇರಂಗಿಲ್ಲ ಅವು.
ಓ.
ಅಲ್ಲಿ ಫೇಲ್ ಆಗತೈತಣ್ಣ. ಹೈಟೆಕ್ ಶೆಡ್ ಸುಮಾರು ಹೈಟೆಕ್ ಶೆಡ್ ನಮ್ಗೆ ನನಗೂ ಅಂದ್ರೆ ಕಿತ್ತು ಒಗಿಬೇಕಾಯ್ತಂದ್ರೆ ಚಿಂತೆ ಮಾಡೇನಿ ನಾ ಮತ್ತೆ 2 ತಿಂಗಳು ಮರಿ ಬರ್ತಾನ, 2.5 ತಿಂಗಳಿಗೆ ಬಂದು ಬಿಡ್ತಾನ ಮರಿ, ಕ್ರಸ್ಟ್ 2.5 ತಿಂಗಳಿಗೆ ಹೋಗ್ಬಿಡ್ತ.
ಹ್ಞೂ
ಅದಕ್ಕಾಗಿ ಕಮ್ಗೆ ಖಾಣ ಇದ್ರೆ ಏಸಿ ರೂಮ್ನ್ಯಾಗ ಮನುಷ್ಯ ಬರೇ ಇದನ್ನಟ ಕೊಟ್ರೆ ಏನಾಗೋದನ, ಕಮ್ಗ ಏನ ತಿನಸ ಹಾಕಿರಿ ಏಸಿ ಸ್ವರ್ಗದಾಗಿದ್ದಂಗ ಆಯ್ತಿ. ಏಸಿ ರೂಮ್ನ್ಯಾಗ ಹಿಡಿದು ತಿನ್ನಾಕ ಏನಿರ್ಲಿಲ್ಲ ಅಂದ್ರೆ ಏನ್ ಮಾಡವ, ಹಿಂಗಾಯ್ತು.
ಹ್ಞೂ
ಅದರಿಂದ ಬರಂಗಿಲ್ಲ. ಏಸಿ ರೂಮ್ನ್ಯಾಗ ಇದ್ಕೊಂಡು ಹೊಟ್ಟಿಗೆ ನಾಟಿಗೆ ಇರ್ಲಿಕ್ಕಣ ಅಳದ ಗಾಯ ಬಡ್ದ ತೆಳ್ಳಗಾಯ ಬಿಡ್ದೈತಿ ಒಳಗ್ ಸಂಕಟಾಗಿ.
ಹ್ಞೂ.
ಮತ್ತ್ ಹೊಟ್ಟೆ ತುಂಬ ಇತ್ತು ಅಗದಿ ಬೆಚ್ಚಗೆ ಮನೆ ಅಷ್ಟೇ ಮಕ್ಕೋದತ್ತಿ. ಆ ಟೈಪ್ ಇದು.
ಹಂಗಾರ ಅದೇ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಗಂಟೆ ಒಳಗೆ 4 ಥರದ ಫೀಡ್, ಒಳ್ಳೆ ಸಂಜೆಗೆ 4 ಥರದ ಫೀಡ್.
ಹಾಂ ಹಾಂ,
ಅದಾದ್ಮ್ಯಾಗ ಆರೈಕೆ ಹೆಂಗಿರ್ಬೇಕು ಮರಿದು?
ಹೆಂಗಣ್ಣ?
ಆ ಮರಿ ತಂದ್ರಿ ಹೊಸದ, ಆರೈಕೆ ಕೊಡು ತನಕ ಲಿವರ್ ಟಾನಿಕ್ ಆಗಿರ್ಬೋದು.
ಕೊಡುತ್ತನ ಅದ ಏನಿಲ್ಲಣ್ಣ.
ಹ್ಞೂ
ಅಗದಿ ಅವತ್ತು ನೀ ಹೆಂಗ್ ನೋಡ್ಕೋಬೇಕಂದ್ರ, ಮನ್ಯಾಗ ನಾವು ಮಕ್ಕಳನ್ನ ಹೆಂಗ್ ನೋಡ್ಕೋತೀವಲ್ಲ ಆ ಟೈಪ್ ನೋಡ್ಕೋಬೇಕು.
ಹ್ಞೂ ಲಿವರ್ ಟಾನಿಕ್.
ಅಂದ್ರ ಲಿವರ್ ಟಾನಿಕ್ ಅಣ್ಣ, ಲಿವರ್ 250 ಐತಿ, ಆಮೇಲೆ ಲಿವೋ ಫಾಲ್ ಐತಿ, ಒಂದ್ ತೊಡೆ ತೊಡೆ ಔಷಧ ಅದಾವ.
ಹ್ಞೂ ಕೊಡು ಮಟ್ಟ ಹಾಕುದ, ಕೊಡು ಮಟ್ಟ ಹಾಕಿ ಬಿಡೋದು.
ಹಾಂ, ಒಂದೊಂದು ವಾರ ಗ್ಯಾಪ್ ಇಡೋದಣ್ಣ, ಒಂದೊಂದು ವಾರ ಗ್ಯಾಪ್ ಇಟ್ಟಿಟ್ಟು ಕಂಟಿನ್ಯೂ.
ಹ್ಞೂ
ನಾವು 8,000 ಔಷಧ ತಂದು ಹಾಕಿನಿ, 8,000 ಏನಿಲ್ಲ. ನಾ ಖರ್ಚು ಜಾಸ್ತಿ ಮಾಡಿದಂದ್ರೆ ಮಾರುತ್ನಾಗ ಒಂದು 100 200 ಹೆಚ್ಚು ಮಾರ್ತಾವು, ಆದ್ರೆ ಅದ್ರ ಖರ್ಚು ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಒಂದು ಮೀಡಿಯಮ್ ಖರ್ಚು ಆಗ್ಬೇಕು, ಮೀಡಿಯಮ್ದಾಗ ಹೋಗ್ಬೇಕು.
ಹ್ಞೂ ಹ್ಞೂ
3 ತಿಂಗಳಿಗೆ 2,500 ಲಾಸ್ಟ್ ನನ್ನ ಅಂದಾಜು. 3 ತಿಂಗಳಿಗೆ
ಹ್ಞೂ
ಇಷ್ಟು ಖರ್ಚು ಮಾಡ್ಬೇಕಣ್ಣ.
ಅಂದ್ರೆ ಎಷ್ಟು ಮರಿಗೆ 2,500?
ಹಾಂ ಅಣ್ಣ, ಹೆಂಗಣ್ಣ?
ಎಷ್ಟು ಮರಿಗೆ 2,500 ಖರ್ಚು ಮಾಡ್ಬೇಕು?
ಒಂದು ಮರಿಗಣ್ಣ 3 ತಿಂಗಳಿಗೆ 2,500.
ಒಂದು ಮರಿಗೆ 3 ತಿಂಗಳಿಗೆ. ಹ್ಞೂ
ಹನುಮಂತನೇನ ಫೀಡ್ ಇಲ್ಲಿದಿರ್ತೈತಿ ಹಾಕ್ತಾನ, ಒಂದು ಲ್ಯಾಕಿಲ್ಲ ಐಶೇಬಿಲ್ಲ ಆತ. ನಿಮ್ಗೆ ಕೊಡು ರೇಟ ಅಣ್ಣ, ನಾನು ನಿಮಗೇನು ಕೊಡ್ತಾನಲ್ಲ ಅದ ರೇಟ ನನ್ನ ಫೀಡ್ ಇರ್ತೈತಿ.
ಹ್ಞೂ ಹ್ಞೂ
ನನಗೆ 1 ರೂಪಾಯಿ ಕಮ್ಮಿ ಇದ್ದಿರ್ತೈತಿ ಕರೆ, ನಾ ತೆಗಿಯಂಗಿಲ್ಲ. ಆದ್ರೂ ನಾನು ನಿಮ್ಮ ರೇಟ ಹಾಕಿ ತೆಗಿತೇನೆ. ನಾ ನನಗೆ ಗೊತ್ತಾಗ್ಬೇಕಲ್ಲ ಅಣ್ಣ, ಲಾಭ ಎಟ್ಟು ಬತ್ತು, ಲುಸ್ಕಾನ ಎಷ್ಟಾತು, ಇಷ್ಟಿರ್ತಾವ.
ಹ್ಞೂ
ಸುರ್ತಾನ ಸುರ್ತಾನ ಅಂದ್ರೆ ಎಲ್ಲಿ ತಂದು ಸುರು ಅದನ್ನ. ಅದಕ್ಕಾಗಿ ಅದ್ರದ್ದು ಯಾವ ಪ್ರಕಾರ ತಿನ್ನಿಸ್ಬೇಕಲ್ಲ ಆ ಪ್ರಕಾರ ತಿನ್ನಿಸ್ರ ಅಂತ ನಕ್ಕಿ ಅದು.
ಇಷ್ಟ ಮರಿಗೆ ಅಂದ್ರೆ ಅದೊಂದು ಟ್ರೈನಿಂಗ್ ಅಂದ್ರೆ ಈ ಥರ ಇರ್ತದೆ.
ಹಾಂ ಹಾಂ, ಟ್ರೈನ್. ಹಾಂ, ಈ ಥರ ಇರ್ಬೇಕು. ಬೆಳಗ್ಗೆ ಎದ್ಕು ನಾವು ನೀರು ಸ್ವಚ್ಛಂಗೆ ತುಂಬ್ಕೋಬೇಕು.
ಹ್ಞೂ
ಈ ಥರ ಇಲ್ಲಿ ಒಬ್ಬೊಬ್ರು ಕಾಲಾಗ ಅಡ್ಡ ತಿಡ್ಡ ಕಸ ಬಿಡ್ತಾರೆ, ಬಿಡಬಾರ್ದು, ವೈರಸ್ ಬರ್ತಾವೆ.
ಹ್ಞೂ ಹ್ಞೂ
ಆಮ್ಯಾಗ ಇನ್ನೊಬ್ರ ಫಾರ್ಮ್ದಿಂದ ಇನ್ನೊಬ್ಬ ಫಾರ್ಮ್ಗೆ ಹೋಗೋದ್ರಿಂದ ಎಫೆಕ್ಟ್ ಐತಿ.
ಹ್ಞೂ
ನಿಮ್ಮ ಜಾಗೃತಿ ನೀವು ಕಾಯ್ಕೋರಿ ಇಷ್ಟ.
ಹ್ಞೂ
ಬರೋದ್ ಮುಂದೆ ಕೈಕಾಲು ತಗೊಂಡ್ ಒಳಗೆ ಬರೋದು ಮರ್ಯಾಗ ಮಾಡ್ಕೋರಿ ಇವನ್ನೆಲ್ಲ.
ಹ್ಞೂ ಹ್ಞೂ ಮತ್ತು ಫುಡ್ ಪಾಯ್ಸನ್ ಆದ್ರೆ ಹೆಂಗೆ ನೋಡೋದು, ಹೆಂಗೆ ಕಂಡು ಹಿಡಿದು ಫುಡ್ ಪಾಯ್ಸನ್?
ಫುಡ್ ಹೊಟ್ಟೆ ಕಂಡು ಹಿಡಿದಂದ್ರೆ ಅಣ್ಣ ಅದು ಗೊತ್ತಾಗ್ಬಿಡುತ್ತೆ.
ಹ್ಞೂ
ಮರಿ ಎದ್ದು ಕುಣೆ ಹಿಂಗೆ ಒಡಮೂರಾಕತ್ತೈತಿ, ಮುಸುರಿ ಹೆಚ್ಚಾದ್ರೂ ಅದಕ್ಕೊಂದು ಹಾಂ ಮೈ ಹೊಳ್ಸಾಡೋದು ಮಾಡ್ತೈತಿ.
ಹ್ಞೂ ಹ್ಞೂ ಮೈ ಹೊಳ್ಸಾಡೋದು ಮಾಡುತ್ತೆ. ಹ್ಞೂ
ಇಲ್ಲಿ ಮಕ್ಕೊಂದಿತ್ತಂದ್ರೆ ಮುಂದೆ ಹೋಗಿ ಮಕ್ಕೊಂಡ ಬಿಡ್ತೈತಿ, ಮತ್ತೆ ಇಲ್ಲಿ ಎಬ್ಬಿಸ್ಬಿಟ್ರೆ ಅಲ್ಲಿ ಮುಂದೆ ಮಕ್ಕೊಳ್ತೈತಿ.
ಹ್ಞೂ
ಆ ಟೈಪ್ದಾಗ ಒಂದಿಟ್ಟು ಲಿಂಬಕಾಯಿ ಸೋಡಾ, ಅಪೆನೆಲ್ಲ ಇವೆಲ್ಲ ಹಾಕೊಂಡ್ರೆ ಸರಿ ಆಗ್ಬಿಡುತ್ತೆ.
ಹ್ಞೂ ಓಕೆ.
ಮತ್ತು ನಾ ರೋಗ ರುಜಿ ಹೈಟೆಕ್ ಶೆಡ್ ಮ್ಯಾಗು ಹೆಚ್ಚ ತ್ರಾಸ ಆತಾರಲ್ಲ, ನಮಗೇನೂ ಆಗಿಲ್ಲ.
ಹ್ಞೂ ಹ್ಞೂ
ದೇವ್ರ ಪುಣ್ಯದಿಂದ ಚಲೋ ನಡ್ದೈತನ ಎಲ್ಲ.
ಹ್ಞೂ ಹ್ಞೂ
ಮೇಂಟೆನೆನ್ಸು ಚಲೋ ಮಾಡತ್ತೀವಿ. 200 ಮರಿಯಾಗ ಏನೂ ನಮ್ಗೆ ಧಕ್ಕೆ ಹತ್ತಲ್ಲ, ನಡ್ದೈತಿ.
ಹ್ಞೂ
ಮರಿ ಡೆತ್ ಆದ್ರೆ ಲಾಸ್ ಹೆಚ್ಚು ಬರ್ತೈತೆ. ಅದನ್ನೆಲ್ಲ ಆಗ್ಬಾರ್ದಂಗೆ ನೋಡ್ಕೋಬೇಕು ಇಷ್ಟ.
ಹ್ಞೂ ಒಟ್ಟು ಮರಿ ಡೆತ್ ಆಗ್ಲಾರ್ದಂಗೆ ನೋಡ್ಕೋಬೇಕು.
ನೋಡ್ಕೋಬೇಕು ಇದ ಒಂದು.
ಹ್ಞೂ ಓಕೆ ದೋಸ್ತರ ನೋಡ್ರಿ, ಇದು ಇವ್ರ ಹನುಮಂತಣ್ಣರ ಮರಿ ತಂದು ಕೊಡೋ ತನಕ ಹೆಂಗೆ ಮೇಂಟೆನೆನ್ಸ್ ಮಾಡ್ತಾರೆ ಅಂತೇಳಿ ಈ ಒಂದು ವಿಡಿಯೋದಾಗ ಹೇಳ್ಯಾರ ನೋಡ್ರಿ.